ಏನ ಕಿರಣ, ಒಬ್ನೇ ಬಂದ್ಬಿಟ್ಟಿದೀಯ ಇವತ್ತು? ಚೋಟಾ ಡಾನ್ ಎಲ್ಲಿ? ಅಯ್ಯೋ, ಅವನ್ನೆಲ್ಲನ ಬಿಟ್ಟು ಬರಕಾಕತ್ತೆ ಅಣ್ಣ, ನೀನು ಹೋಗಿರೋಣ, ನಾನು ನಮ್ಮ ತಮ್ಮನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದ ಕಣಪ್ಪ ಅವನು. ಓ ಹೌದೇನು? ಅವನೇ ಒಂದು ಕುಳ್ಮಿನ್ರಿ, ಅವನಿಗೆ ಇನ್ನೊಬ್ಬ ತಮ್ಮ ಕುಳ್ಮಿನ್ರಿ.
ಓಯ್ ಕಿರಣಣ್ಣ, ಏನಣ್ಣ ನೀನು ಎಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಅಲೇ?
ಹ್ಞೂ ಕಣಪ್ಪ, ನೀನು ಯಾವ ಬರ್ತೀಯಾ ಅಂತೇಳಿ ನಾನು ನಿನ್ನ ಕಾದ್ಕೊಂಡು ರೋಡ್ನಾಗೆ ನಿಂತ್ಕೋಬೇಕಿತ್ತಲ್ಲ. ಏ ಇರ್ಲಿ, ಬಂದೆ ಅಲ್ಲ, ಬಾರ ಕುತ್ಕೋ ಬಾರ.
ಅಣ್ಣ, ತಿನ್ನಕ್ಕೆ ಏನಾರ ಐತೆನ ಅಣ್ಣ?
ಹ್ಮ್ ಬೆಳಿಗ್ಗೆ ಅಲ್ಲಿ ನಾಯಿಗೆ ಬಿಸ್ಕೆಟ್ ಹಾಕಿದ್ದೆ, ಅದು ಉಳಿಸಿರ್ಬೇಕು ನೋಡೋಗ ಇದಾವೆ. ಏ ಬಿಡೋ ಪಾಪ, ಅವನಿಗೆ ಯಾಕೆ ಹಂಗಂತೀಯ?
ಕಿರಣಣ್ಣ.
ಏ ನಿಮ್ ತಮ್ಮ ಇಲ್ಲಿ ಬರ್ತಾನೆ, ಕರ್ಕೊಂಬರ್ತೀನಿ ಅಂದೆಲ್ಲ.
ನನ್ ಜೊತೆಗೆ ಬರ್ತಿದ್ದಣ್ಣ, ಬಾಲ್ ಚರಂಡಕ್ ಹೋಗ್ಬಿಟ್ಟು ತಕೊಂಬರ್ತೀನಿ ನಡಿಯಣ ಅಂದ. ನಾನ್ ಬಂದೆ, ಬತ್ತಂತೇನೆ ಈಗ. ಓ ಅಣ್ಣಯ್ಯ, ನಾನ್ ಬಂದ್ಬಿಟ್ಟೆ.
ಲೇ ಚರಂಡಕ್ ಬಿದ್ದಿತ್ತು ಅಂದಲ್ಲ, ಬಾಲ್ ತಕೊಂಬಂದಿಯ ಅದನ್ನ? ಲೇ ಕಿರಣ, ನೋಡ ಇಲ್ಲಿ. ಏನ ಇವನ್ ಚೋಟಡಾನು ಫುಲ್ ಬ್ಲಾಕ್, ಅವ್ರ ತಮ್ಮ full white, black and white products ನೋಡ ಇವರು.
ಅಣ್ಣ ಬಾರನ ಆಟ ಆಡನ್ರಿ, ಬಾಲ್ ತಗೊಂಬಂದಿನಿ.
ಓ ಏನು ನಿನ್ನ ಹೆಸರು?
ಅಣ್ಣ, ನನ್ನ ಹೆಸರು ಬುಳ್ಳಿ ಕಣನು.
ಲೇ ಚೋಟಡಾನ್, ಅದ್ ಹೆಂಗಲೇ ನೀನ್ ನೋಡಿದ್ರೆ ಫುಲ್ಲು ಬ್ಲಾಕ್ ಇದೆಯಾ, ನಿಮ್ ತಮ್ಮ ನೋಡಿದ್ರೆ ಫುಲ್ಲು ವೈಟ್ ಇದ್ದಾನೆ. ಲೇ ಅವ್ರು ಏನಾದ್ರೂ ಮಾಡ್ಕೊಂಡ್ಲಿ, ಹೆಂಗಾದ್ರೂ ಇರ್ಲಿ, ನಾನು ಹೇಳಿದ್ನಲ್ಲ, ಏನ್ ಮಾಡೋಣ ಹೇಳು ಪ್ಲೀಸ್. ಏನ್ ಹೇಳಪ್ಪ? ಏ ಲಾಂಗ್ ಡ್ರೈವ್ ಹೋಗೋಣ ಅಂತ ಹೇಳಿದ್ನಲ್ಲೋ, ಮರ್ತ್ಬಿಟ್ಟೇನ ನೀನು? ಓ ಸಾರಿ ಕಣ, ಮರ್ತಿದ್ದೆ. ನಡಿ ಹೋಗೋಣ ಆಯ್ತು, ಅದಕ್ಕೇನಂತೀಯ? ಏ ಬುಲ್ಲಿ, ಆ ಬಾಲ್ ಆ ಕಡೆ ಇಟ್ಟು ಬರೋಕ ಮೊದ್ಲು ಹೋಗಿ ನೀನು.
ಸರಿ ಬಿಡೋಣ, ಇಟ್ಟು ಬರ್ತೀನಿ ಹೋಗಿ. ಓಯ್ ಡಿಶುಮ್.
ಬೆಳಿಗ್ಗೆ ಕಾರ್ ತಗೊಂಬರ್ತೀನಿ ನಾನು, ರೆಡಿ ಇರು, ಫೋನ್ ಮಾಡ್ತೀನಿ ನಾನು ನಿನಗೆ, ಬಂದು ಹತ್ಕೊಂತೆ ನಾವು ಹೋಗ್ಬಿಡೋಣ. ಹಾಂ ಸರಿ ಆಯ್ತು, ಕಾಲ್ ಮಾಡು, ನಾನು ಹೊರಟಿರ್ತೀನಿ, ಹೋಗೋಣ.
ಅಣ್ಣ ಕಿರಣ್ ಅಣ್ಣ, ನಾನ್ ಬರ್ತಿದ್ದೀನಲ್ಲ ನಿನ್ ಜೊತೆಗೆ.
ಏ ಏನಕ್ಕೆ ಬರ್ತೀಯ ನೀನು? ಏ ಇರ್ಲಿ ಬರ್ಲಿ ಬಿಡೋ, ಇವನಿದ್ರೇನೆ ಚೆನ್ನಾಗಿರ್ತತಿ. ಅದೇನ್ ಮಾಡ್ತೀಯ ನೋಡಪ್ಪ, ನಿನಗೆ ಬಿಟ್ಟಿದ್ದು.
ಓಯ್ ಚೋಟು ಅಣ್ಣ, ನಾನ್ ಕೂಡ ಬರ್ತಿದ್ದೀನಲ್ಲ ನಿನ್ ಜೊತೆ. ಲೇ ಎಗರ್ಸಿ ಎದೆಗ್ ಒತ್ತು ಬಿಡ್ತೀನಿ ನೋಡು ನಿನ್ನನ್ನ. ಅಲ್ಲಿ ಸಾಲ ಕೊಟ್ಟಿದೀವಲ್ಲ ಗೋಲಿ, ಹೋಗಿ ವಸೂಲಿ ಮಾಡೋಗಲೆ. ಬಾ ಮನೆಗೆ, ಅಮ್ಮಗೆ ಹೇಳ್ತೀನಿ ಇವತ್ತು.
ಲೇ ಪಾಪ ಹುಡುಗನ್ ಯಾಕಲೆ ಹಂಗ್ ಬೈದ್ ಕಳ್ಸಿದಲೇ?
ಅಣ್ಣ ನಿನ್ಗೆ ಗೊತ್ತಿಲ್ಲ, ಸುಮ್ಮನೆ ಅವನ ಬಗ್ಗೆ. ಬಾರಿ ಓಡಾಡ್ ನನ್ ಮಗ ಕಣ ಅವನು.
ಹೌದಪ್ಪ, ನೀನ್ ಕಡಿಮೆ ಇದ್ರೆ ನಿಮ್ ತಮ್ಮ ಕಡಿಮೆ ಇರ್ತಾನ ನೋಡಲ್ಲ.
ಇರ್ಲಿ ಬಿಡೋಣ, ಹೆಂಗೆ ಇದೀವಿ.
ಏ ಸರಿ ಆಯ್ತು, ನಾನು ಬರ್ತೀನಪ್ಪ, ರೆಡಿ ಆಗಿರು, ನಾಳೆ ಬೆಳಿಗ್ಗೆ ಫೋನ್ ಮಾಡ್ತೀನಿ ನಾನು ನಿನಗೆ, ಆಯ್ತಾ? ಹಾ ಸರಿ ಆಯ್ತು, ಹೋಗ್ ಬಾರ. ಬಾರಪ್ಪ ಚೋಡೋಣ, ಬಾ ಹೋಗಂ ಬಾ.
ಹಾ ಅಣ್ಣ ಬಂದೆ, ನಡಿ ಹೋಗೋಣ. ಓಹೋ, ನಾಳೆ ನಾವು ಕಾರಲ್ಲಿ ಟ್ರಿಪ್ ಹೋಗ್ತಿದೀವಿ ಕಿರಣ್ ಜೊತೆಗೆ. ಓಹೋ.
ಇವನ್ ಪಕ್ಕ ಮಗ ಅಲ್ಲ, ಇವನು ಬೋಳಿ ಮಗ ಇವನು. ಲೇ ಕಿರಣ, ಏನು ನೀನು ಎಲ್ಲಿಗಂತ ಹೇಳಂಗಿಲ್ಲಲ್ಲ ಮಾರಾಯ, ಸುಮ್ಮನೆ ಕಾರ್ ಹಚ್ಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗ್ತಿದೀವೋ ನಾವು? ಏ ಎಲ್ಲಿಗೆಲ್ಲ ಕಣೋ, ಬೆಂಗಳೂರಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಲ್ಲ ಗೊತ್ತಾ, ಅಲ್ಲಿಗೆ ಹೋಗ್ತಿದ್ದೀವಿ ನಾವೀಗ ಏರ್ಪೋರ್ಟ್ ನೋಡ್ಕೊಂಬರಕ್ಕೆ. ಹಂಗಾದ್ರೆ ಈಗ ಸುಮಾರು ಒಂದು ಮುನ್ನೂರು ಕಿಲೋಮೀಟ್ರು ಕಾರ್ ಡ್ರೈವ್ ಮಾಡ್ಬೇಕಲ್ಲ? ಹ್ಞೂ ಕಣಪ್ಪ.
ಓಹೋ, ನಾವು ವಿಮಾನ ನಿಲ್ದಾಣಕ್ಕೆ ಹೋಗ್ತಿದ್ದೀವಿ. ನಾವು ಅಲ್ಲಿ ಸಾಮಾನು ಬರೋದ್ನೆಲ್ಲ ನೋಡ್ಬೋದು. ಓಯ್, ಇವತ್ತು ನಾವು ಕಿರಣಣ್ಣನ ಜೊತೆಗೆ ವಿಮಾನ ನಿಲ್ದಾಣಕ್ಕೆ ಹೋಗ್ತಿದ್ದೀವಿ.
ಅಪ್ಪ ತಂದೆ ಚೋಟಡಾನು ಮಹಾರಾಜ, ಅದು ಸಾಮಾನ ಬರಲ್ಲ ಕಣೋ, ಅಲ್ಲಿ ವಿಮಾನಗಳು ಬರೋದು.
ಹೌದೇನಣ್ಣ? ಅಣ್ಣ, ಸಾಮಾನಕ್ಕೆ ಬರ್ತಾವಲ್ಲ ಅಣ್ಣ ವಿಮಾನ?
ಅಪ್ಪ ತಂದೆ ದೊಡ್ಡ ನಮಸ್ಕಾರ ಕಣ, ನಿನ್ನ ಹತ್ರ ಮಾತಾಡಿ ಯಾರಾದರೂ ಉಳ್ದಿದಾರೇನೋ? ಲೇ ಕಿರಣ, ಯಾಕೋ ಏನು ಮಾತಾಡಂಗಿಲ್ಲಲ್ಲ ನೀನು, ಸುಮ್ಮನೆ ಕುಂತ್ಬಿಟ್ಟಿಯಲ್ಲೋ. ಹ್ಞೂ ಬಿಡಪ್ಪ, ನಮ್ಮ ತಗ ಎಲ್ಲಿ ಮಾತಾಡ್ತೀಯ, ಫೋನ್ನಾಗಾದ್ರೆ ಮಾತಾಡ್ತೀಯಲ್ಲ. ಲೇ ಹಂಗೇನಿಲ್ಲ ಕಣ, ಮಾತಾಡ್ತೀನಿ. ನೀವಿಬ್ರು ಮಾತಾಡ್ತಿದ್ದೀರಲ್ಲಪ್ಪ, ನೀವಿಬ್ರು ಮಾತಾಡಕ ನಂದೇನು ಇರ್ತೈತೆ ಹೇಳ ನೋಡೋಣ.
ಹ್ಞೂ ಕಣಣ್ಣ, ನಮ್ಮ ಕಿರಣಣ್ಣ ಭಾಳ ಮಾತಾಡ್ತೈತೆ ಫೋನ್ಯಾಗೆ. ಯಾವಾಗನ ರೀಚಾರ್ಜ್ ಖಾಲಿ ಆದಾಗ ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ, ಅಯ್ಯೋ ಫೋನ್ ಬಂದಿಲ್ಲ ಕಣೋ ಚೋಟು, ಅಯ್ಯೋ ಫೋನ್ ಬಂದಿಲ್ಲ ಕಣೋ ಚೋಟು ಅಂತಿರ್ತದ ಕಣಣ್ಣ.
ನೋಡಪ್ಪ ತಂದೆ ಕಿರಣ, ನೀನು ಎಷ್ಟು ಸುಳ್ಳು ಹೇಳಿದ್ರು ನಿನ್ನ ಜೊತೆಗಿರೋ ಶಿಷ್ಯ ಸುಳ್ಳು ಹೇಳಲ್ಲ, ಗುರುವಿಗೆ ತಕ್ಕ ಶಿಷ್ಯ. ಲೇ ಏನಾಗೈತ್ರ ನಿಮ್ಮಿಬ್ರಿಗೆ, ಸುಮ್ ಕುತ್ಕೊಳ್ರಲೇ. ಲೇ ಚೋಡಾಡಾನು ಮುಚ್ಚಂಗ್ ಕುತ್ಕೊಳ್ಳಲೆ. ಲೇ ನಾನು ಯಾವಾಗ ಓಡಾಡಿದ್ದೀನಲ್ಲೇ ರಿಚಾರ್ಜ್ ಖಾಲಿದಾಗ ಅತ್ಲಾಗೆ ಇತ್ಲಾಗೆ ಓಡಾಡ್ತಿದ್ನಂತೆ. ಲೇ ಹೇಳಿದ್ರೆ ನಿಜ ಹೇಳ್ರು ಒಂದು ಸ್ವಲ್ಪ, ಹಾಂ ಯಾಕ್ರ ಹಿಂಗೆ ಅಯ್ಯೋ ಅನಿಸ್ತೀರ ನಮ್ಮನ್ನ? ಲೇ ಕಿರಣ, ನಿನಗೆ ತಮಾಷೆನೂ ಮಾಡಬಾರ್ದೇನೋ ನಾವು. ಲೇ ಚೋಟಡನು ಸಾಕು, ಮುಚ್ಚಿ ಕುತ್ಕೊಳ್ಳಲೆ. ಬೇಜಾರಾದಾದ್ರೆ ಬಿಡಪ್ಪ, ನಾವು ಮಾತಾಡೋದೇ ಇಲ್ಲ ನಿಂತಾಗೆ. ಏ ಯಾಕೆ ಹಂಗೆ ಬೇಜಾರಾಗ್ತೀಯ? ನಾನೇನು ಅನ್ನಪ್ಪ, ಅನ್ಬೇಡ ಅಂತ ಹೇಳಿದ್ದೆ ನಾನು, ಅನ್ರು. ಏ ನಂಗೆ ನಿದ್ದೆ ಬರ್ತೈತೆ ಕಣೋ, ಸ್ವಲ್ಪ ಮಲಗ್ತೀನಿ, ಇನ್ನೊಂದು ಸ್ವಲ್ಪ ದೂರ ಇದ್ದಾಗ ಎಬ್ಸು. ಹಾಂ ಸರಿ ಮಲ್ಕೊಳಪ್ಪ, ಆಯ್ತು ಎಬ್ಬಿಸ್ತೀನಿ. ಮತ್ತೆ ನೀವೇ ಮಾಡ್ತೀರಿ ಚೋಟ ಡಾನ್?
ಅಣ್ಣ, ನಾನು ಏನು ಮಾಡಲ್ಲ ಕಣಣ್ಣ, ಸುಮ್ಮನೆ ಹೊರ ನೋಡ್ಕೊಂತ ಕುಂತ್ಬಿಡೀನಿ. ಏನ್ ಮಾಡ್ಲಣ್ಣ ನಾನು?
ಅಯ್ಯೋ ಪಾಪ ಕಂದ, ನೀನು ಏನು ಮಾಡಲ್ಲ ಬಿಡಪ್ಪ, ಹೇಳೋದು ಹೇಳಿ ಸುಮ್ಮನೆ ತಪ್ಪು ಕುತ್ಕೊಂಡ್ಬಿಡ್ತೀಯ.
ಅಣ್ಣ ಸಾರಿ ಕಣ ನಾವು.
ಸರಿ, ಅಲ್ಲಿ ಏರ್ಪೋರ್ಟ್ ಹತ್ರ ಬಂತು, ಕಾರ್ ನಿಲ್ಲಿಸ್ತೀನಿ, ಇಳೀರಿ ಬೇಗ ಬೇಗ.
ಅಣ್ಣ ಎದ್ದಳಣ್ಣ, ಏರ್ಪೋರ್ಟ್ ಬಂದೈತಂತೆ.
ಓ ನಡೀರಪ್ಪ, ಮತ್ತೆ ಹೋಗಿ ಬರೋಣ ಒಳಗಡೆ.
ಅಬ್ಬಬ್ಬಬ್ಬ, ನೋಡೋಣ ಇಲ್ಲಿ ವಿಮಾನ ನಿಲ್ದಾಣ ಎಷ್ಟು ದೊಡ್ಡದೈತೆ.
ಹ್ಞೂ ಕಣಪ್ಪ, ನೋಡಕ್ಕೆ ಬಂದಿರೋದು. ನಡಿ ನೋಡೋಣ ಒಳಗೆ. ನಡಿಯೋ ಕಿರಣ, ಒಳಕ್ಕೆ ಹೋಗೋಣ ನಡಿ, ನೋಡ್ಕೊಂಬರೋನೆಲ್ಲ. ಲೇ ಬೇಡ ಕಣ್ರಲೇ, ಒಳಕ್ಕೆ ಹೋದ್ರೆ ಸಮಸ್ಯೆ ಆಕತೆ. ಲೇ ಅಲ್ಲಿಂದ ಮುನ್ನೂರು ಕಿಲೋಮೀಟ್ರು ಇಲ್ಲಿ ಹೊರ ನೋಡ್ಕೊಂಡು ಹೋಗಕ್ಕ ಬಂದಿರೋದು. ನಡಿಯಲೇ ಒಳಕ್ಕೆ ಹೋಗೋಣ, ಏನಾಕತ್ತಾಗ್ಲಿ.
ನಡಿಯೋಣ ಕಿರಣನ, ಹೋಗೋಣ ಒಳಕ್ಕೆ, ನೋಡ್ಕೊಂಬರೋಣ ಒಳಗೆ ಹೆಂಗೆಂಗೈತೆ ಎಲ್ಲ ಅಂತ. ವಿಮಾನ ಹೆಂಗ್ ಬಂದಿಳಿತವೆ ನೋಡೋಣ.
ನಡ್ರಪ್ಪ, ನಿಮ್ಮಿಷ್ಟ, ನಾನು ಯಾಕೆ ಬಲವಂತ ಮಾಡಿ ತಡಿಯನ.
ಇಹಿ ಓಹೋ, ಇವತ್ತು ನಾವು ವಿಮಾನ ನಿಲ್ದಾಣಕ್ಕೆ ಬಂದೇವ, ವಿಮಾನ ನೋಡುತ್ತೇವ.
ಅಪ್ಪ ಚೋಟಡಾನ್ ಬಾರ ಮರಯ, ನೀನು ನಿನ್ನ ಹಾಡು ಕೇಳೋರುಂಟು, ನೀನು ಹೇಳೋನುಂಟು ಕಣಪ್ಪ.
ಇಹಿಹಿ, ಹಂಗೇನಿಲ್ಲ ಕಣನ, ಸುಮ್ಮನೆ ಖುಷಿ ಆಗಿತ್ತು ಅದಕ್ಕೆ ಹಾಡು ಹೇಳಿದೆ.
ಏನಾಗಿತ್ತು?
ಖುಷಿ ಆಗಿತ್ತಣ್ಣ, ಖುಷಿ.
ಈ ಬಡ್ಡಿ ಮಗನಿಗೆ ಖುಷಿ ಆಗೈತೆ ಅನ್ನಕ್ಕೂ ಬರಂಗಿಲ್ಲ. ಒಳಗೆ ಹೋಗ್ತೀನಿ ಒಳಗೆ ಹೋಗ್ತೀನಿ ಅಂದ್ರಲ್ಲ, ನೋಡ್ರಪ್ಪ ಅದೇನು ಮಾಡ್ತೀರಿ ಇಬ್ರು ಒಳಗೆ. ಇಲ್ಲಿ ನೋಡಕ್ ಚೆನ್ನಾಗೈತಲ್ಲ ನಾ ಕಿರಣ. ಇವನ್ ಚೋಟಡಾನ್ ಯಾಕೆ ಮಾತಾಡಂಗಿಲ್ಲಲ್ಲ ಮರಯ?
ಓ ಓ ಹೋ, ಬಂದೇವ ನಾವು ಬಂದೇವ, ವಿಮಾನ ನಿಲ್ದಾಣಕ್ಕೆ ಬಂದೇವ, ನೋಡ್ರಪ್ಪ ನೋಡ್ರಿ ಬಂದೀವಿ.
ಅಯ್ಯೋ ಕಿರಣ, ಈ ಬಡ್ಡಿ ಮಗ ನೋಡಲೆ ಇಲ್ಲೇ ಕುತ್ಕೊಂಡ್ ಉರುಳಾಡಕ್ ಹಚ್ಚಿಬಿಟ್ಟನೆ ಕಿಸ್ಕ ಅಂತ. ಏ ಚೋಟಡಾನು ಎದ್ದಳಲೆ, ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ, ಇಲ್ಲೆಲ್ಲ ಕುತ್ಕೋಬಾರ್ದು, ಉರುಳಾಡ್ಬಾರ್ದು ಕಣಲೆ. ನೀನೇನೋ ಅಲ್ಲಿ ಕಿಸ್ಕೊಂಡ್ ಕುತ್ಕೊಂಡ್ಬಿಟ್ಟಿಯಲ್ಲೋ, ಎದ್ದಳ ಮೇಲೆ.
ಹಿಹಿಹಿ ಅಣ್ಣ, ನನಗೆ ಬೋಲು ಖುಷಿ ಆಗ್ಬಿಡತ್ತಣ್ಣ ನನ್ಗಿವತ್ತು.
ಈ ನನ್ನ ಮಗ್ಗ ಕಾ ಅನ್ನಕ್ ಬರಲ್ಲ, ತಾ ಅಂತವನೆ. ಸರಿ ಬಾರಪ್ಪ, ಇರ್ಲಿ ಬಾರಪ್ಪ ಕಂದ ಬಾರ. ಏ ಕಿರಣ ನಡಿಯೋ, ಅಲ್ಲಿ ಕಾಫಿ ಕುಡಿಯೋಣ, ಚೆನ್ನಾಗಿರುತ್ತೆ ಇಲ್ಲಿ. ಏ ಬ್ಯಾಡ ಸುಮ್ಮನಿರೋ, ಇಲ್ಲಿ ಅಲ್ಲಿ ಹೊರಗಡೆ ಎಲ್ಲಾದ್ರೂ ಕುಡಿಯೋಣ, ಇಲ್ಲಿ ತುಂಬ ರೇಟ್ ಇರುತ್ತೆ ಕಣೋ. ಲೇ ಅದು ಎಷ್ಟಾದ್ರೂ ಆಗಿರ್ಲಿ ಬಾರ್ಲಿ, ಐವತ್ತು ರೂಪಾಯಿ ಆಗಿರ್ಲಿ ಬಾರ, ನಾನು ಕೊಡಿಸ್ತೀನಿ ಕರ್ಕೊಂಡೋಗಿ.
ಅಣ್ಣ, ಅಲ್ಲಿ ರೇಟ್ ಐತಂತ ಹೇಳಿದ್ರೆ ನಾನು ಸೈಡಿಂದ ಒಳಕ್ಕೋಗಿ ಮೂರು ಕಾಫಿ ಎತ್ತಕ್ಕೆ ಬಂದ್ಬಿಡನೆ.
ಹ್ಞೂ, ಪೊಲೀಸ್ ಬಂದು ಹಂಗೆ ಸೈಡಿ ಕರ್ಕೊಂಡೋಗಿ ಪಟ್ಟ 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 ಬಿಟ್ಟು ಕಳಿಸ್ತಾರೆ ನೋಡಪ್ಪ ಹಂಗೆ.
ಓ, ಹಂಗಾದ್ರೆ ಬೇಡ ಕಣಣ್ಣ, ನನಗೆ ಕಾಫಿನೇ ಬೇಡಪ್ಪ.
ಕಿರಣ ನಡಿಯೋ, ಕುಡಿದ್ಬರ ನಡಿಯೋ. ಬಾರಪ್ಪ ಅಂಗಡಿ ಹತ್ರ ಹೋಗಿ ಕೇಳೋಣ ಎಷ್ಟಿದೆ ಕಾಫಿ ಒಂದು ರೇಟ್ ಅಂತ.
ಅವ್ರು ಹೋಗಿ ಕಾಫಿ ಕುಡ್ಕೊಂಬರ್ಲಿ, ನಾನು ಇಲ್ಲೇನೇನಿದೆ ಅಂತ ಎಲ್ಲ ನೋಡ್ತೀನಿ ನಾನು. ಇದೇನಪ್ಪ ಇದು, ಬಟ್ಟೆ ಒಗೆಯೋ ಮಷಿನ್ ಇಲ್ಲಿ ತಂದಿಟ್ಬಿಟ್ಟವ್ರೆ. ವಿಮಾನ ನಿಲ್ದಾಣ ಯಾರಪ್ಪ ಬಂದು ಇಲ್ಲಿ ಬಟ್ಟೆ ತೊಳಿತಾರೆ? ನಮ್ಮ ಮೈಸೂರು ಅರಮನೆಗಿಂತ ಚೆನ್ನಾಗಿದ್ದಂಗೈತಲ್ಲ ಮಾರಯ್ಯ ಇದು ನೋಡಕ್ಕೆ. ಇನ್ ಹೆಂಗ್ ಕಟ್ಟ್ಯಾರಪ್ಪ ಇದನ್ನ? ಇದೇನ್ ಮಿನಿ ತಾಜ್ ಮಹಲ್ ಮಾಡ್ಬಿಟ್ಟಾರಲ್ಲಪ್ಪ ಇದು. ಹೆಂಗನ ಇರ್ಲಪ್ಪ, ನಾನ್ ನೋಡ್ಕಿನ್ನಲ್ಲ ಅಷ್ಟೇ ಸಾಕು. ಅವ್ರ ಹತ್ರ ಹೋಗೋಣ, ಕಾಪಿ ಎಷ್ಟೇ ಮಾತಾಡ್ತಾರೆ ಕೇಳ್ತ ನಾನು.
ಏನ್ರಿ ಚೋಟಾ ಡಾನ್, ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಕಾಪಿ ಬೇಡ ಪಿಪಿ ಬೇಡ ಅಂತಂತೆ, ಈಗ ಯಾಕೆ ಬಂದು?
ಹಿ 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 ಹಿ. ಹಾ, ಸುಮ್ಮನೆ ಬಂದೆ ಕಣ, ನಾವು ಅಲ್ಲಿ ಏನ್ ಮಾಡೋದು ಒಬ್ನೇ ಅಂತ.
Hello brother, how much cost for one coffee?
Hello, one twenty rupees price for one coffee. How much need to you?
ಬೇಡ ಬಿಡಪ್ಪ, ನಮ್ಮೂರಾಗೆ ಕುಡ್ಕೊಂತೀವಿ ನಾವು. ಲೇ, ಹೇಳಿದೆ ಅಲ್ವೇನೋ ಇಲ್ಲಿ ತುಂಬ ರೇಟ್ ಇರುತ್ತೆ ಅಂತ. ಹ್ಞೂನಪ್ಪ, ರೇಟ್ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದಂತ ದೇವರಾಣೆ ಗೊತ್ತಿರಲಿಲ್ಲ ಕಣ. ಹ್ಞೂ ಸರಿ ಆಯಿತು, ಬಾ ಕಾರ್ ಹತ್ರ ಹೋಗೊಂಬರ್ರಿ. ನಡಿಯಪ್ಪ ಚೋಟ ಡಾನ್, ಕಾರ್ ಹತ್ರ ನಡಿ, ಹೋಗೋಣ ಊರ್ ಕಡೆ.
ಅಣ್ಣ, ಎಷ್ಟಂತಣ್ಣ ಒಂದು ಕಾಫಿಗೆ?
ಕುಡಿತೀಯನ ನೀನು?
ಇಲ್ಲ ಕಣ, ನಾವು ಸುಮ್ಮನೆ ಕೇಳ್ದೆ.
ಮತ್ತೆ ತೆಪ್ಪು ನಡಿ, ಕಾರ್ನ ಕೂತ್ಕೊ ಹೋಗಿ.
ಹ್ಞೂ ಸರಿ ಬಿಡು, ಆಯಿತು ಕಿರಣ ನಾವು. ಹ್ಞೂ ಹೋಗ್ತೀನಿ ಬಿಡೋಣ, ಹೋಗಿ ಕಾರಲ್ಲಿ ಕುತ್ಕೊತೀನಿ. ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿದ್ರಲ್ಲ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.